ಶಿವಮೊಗ್ಗದ ನಾರಾಯಣ ಹೃದಯಾಲಯದಲ್ಲಿ ಅಪರೂಪದ ಚಿಕಿತ್ಸೆ ಯಶಸ್ವಿಯಾಗಿ ಮಾಡಲಾಗಿದೆ. ಕರುಳಲ್ಲಿ ಉಂಟಾದ ಗಡ್ಡೆಯನ್ನು ಶಸ್ತ್ರಚಿಕಿತ್ಸೆ ಮೂಲಕ ಯಶಸ್ವಿಯಾಗಿ ಗುಣ ಮಾಡಲಾಗಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನಾರಾಯಣ ಹೃದಯಾಲಯದ ವೈದ್ಯರು ಮಾಹಿತಿ ನೀಡಿದರು.
ಇವರು ಒಂದು 72 ವರ್ಷದ ಮಹಿಳೆ. ಇವರು ಆಕ್ಚುಲಿ ಪ್ಯಾಂಕ್ರಟೈಟಿಸ್ ಅಂತ ಹೇಳ್ತಾರೆ, ಪೇನ್ ಮತ್ತೆ ವಾಮಿಟಿಂಗ್ ಅಂತ ಹೇಳ್ಬಿಟ್ಟು ಬೇರೆ ಒಂದು ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು. ಆಗ ನನಗೆ ರೆಫರೆನ್ಸ್ ಬಂತು ಈ ಪೇಷಂಟ್ ಬಗ್ಗೆ, ಈ ತರ ಪೇನ್ ಇದೆ, ವಾಮಿಟಿಂಗ್ ಇದೆ ಅಂತ. ಚೆಕ್ ಮಾಡಿ ನೋಡಿದಾಗ ಗೊತ್ತಾಯ್ತು ಇವರಿಗೆ ಸಣ್ಣ ಕರುಳಿನಲ್ಲಿ ಎರಡನೇ ಭಾಗದಲ್ಲಿ ಒಂದು ಗಡ್ಡೆ ಇದೆ ಅಂತ. ಆ ಗಡ್ಡೆ ಪಿತ್ತನಾಳ ಮತ್ತು ಪ್ಯಾಂಕ್ರಿಯಾಸ್ ಇಂದ ಬರ್ತಕ್ಕಂಥ ಜ್ಯೂಸನ್ನ ತಡೆಗಟ್ತಾ ಇತ್ತು. ಆ ತಡೆಗಟ್ಟಿದ ಕಾರಣದಿಂದ ಅದಕ್ಕೆ ಪ್ಯಾಂಕ್ರಿಯಾಸ್ ಆಗ್ಬಿಟ್ಟು ಪ್ಯಾಂಕ್ರಟೈಟಿಸ್ ಆಗಿ ಪೇನ್ ಇಂದ ಬಳಲ್ತಾ ಇದ್ರು. ಈವನ್ ಬ್ಲಡ್ ಟೆಸ್ಟ್ಗಳು ಟೆಸ್ಟ್ ಮಾಡಿ ನೋಡಿದ್ರೆ ಅದೇ ತರನೇ ಪ್ಯಾಂಕ್ರಟೈಟಿಸ್ ತರನೇ ಬಂತು, ಜೊತೆಗೆ ಜಾಂಡೀಸ್ ಇತ್ತು. ಈ ತರ ಕಾಯಿಲೆ ಇರೋ ಪೇಷಂಟ್ಗೆ ನಾರ್ಮಲಿ ಆಪರೇಷನ್ ಮಾಡ್ತಾರೆ, ಮೇಜರ್ ಸರ್ಜರಿ ಮಾಡ್ತಾರೆ. ಅದಕ್ಕೆ ವಿಪಲ್ಸ್ ಪ್ಯಾಂಕ್ರೆಟಿಕ್ ಡಿಯೋಡಿನೆಕ್ಟಮಿ ಅಂತ ಹೇಳ್ತಾರೆ, ಸರ್ಜಿಕಲ್ ಆಂಪುಲೆಕ್ಟಮಿ ಅಂತ ಹೇಳ್ತಾರೆ. ಇದು ಒಂದು ಎರಡು ಆಪ್ಷನ್, ಮತ್ತೆ ಎಂಡೋಸ್ಕೋಪಿಕ್ ಆಂಪುಲೆಕ್ಟಮಿ ಅಂತ ಹೇಳ್ತಾರೆ. ಇವರಿಗೆ ವಿಪಲ್ಸ್ ಪ್ಯಾಂಕ್ರೆಟಿಕ್ ಡಿಯೋಡಿನೆಕ್ಟಮಿ ಅಂದ್ರೆ ಮೇಜರ್ ಸರ್ಜರಿನ ಅವಾಯ್ಡ್ ಮಾಡ್ಲಿಕ್ಕೆ ಉದ್ದೇಶ ಏನಂದ್ರೆ, ಇವರಿಗೆ ಏಜ್, ವಯಸ್ಸು 72 ವಯಸ್ಸು ಮತ್ತೆ BP ಇಂದ ಇತ್ತು. ಹಂಗಾಗಿ ಇವರಿಗೆ ಮೇಜರ್ ಸರ್ಜರಿ ಆಗುತ್ತೆ. ರಿಕವರಿ 15 ದಿನದಿಂದ ಒಂದೂವರೆ ತಿಂಗಳವರೆಗೂ ರಿಕವರಿ ಆಗುತ್ತೆ ವಿಪಲ್ಸ್ ಮೇಜರ್ ಸರ್ಜರಿಯಲ್ಲಿ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ, ರಿಸ್ಕ್ ಕಡಿಮೆ ಮಾಡ್ಲಿಕ್ಕೆ ಎಂಡೋಸ್ಕೋಪಿ ಡಿಸಿಷನ್ಸ್ ತಗೊಂಡ್ವಿ. ಅಟೆ ಅವರು ಮಕ್ಕಳು ಇದ್ರು, ಮಕ್ಕಳ ಜೊತೆ ಡಿಸ್ಕಸ್ ಮಾಡಿದ್ವಿ, 2-3 ಸರಿ ಡಿಸ್ಕಸ್ ಮಾಡಿ ನೋಡಿದ್ವಿ. ಅವ್ರಿಗೂ ಕೊನೆಗೆ ಗೊತ್ತಾಯ್ತು, ಬೇರೆ ಡಾಕ್ಟರ್ ಹತ್ರ ಕೇಳಿದ್ರು ಅವರು ಯಾವ ತರ ಹೆಲ್ಪ್ ಆಗುತ್ತೆ ಈ ತರ ಸರ್ಜರಿಯಿಂದ, ಎಷ್ಟು ಸೇಫ್ ಆಗಿರ್ತಾರೆ ನಮ್ಮ ಹತ್ರ ಅಂತ. ಅದೆಲ್ಲ ಗೊತ್ತಾದ್ಮೇಲೆ ಅವರು ಒಂದು ವಾರ ಟೈಮ್ ತಗೊಂಡು ಡಿಸಿಷನ್ ತಗೊಂಡು ಬಂದ್ರು ನಮ್ಮ ಹತ್ರ. ಬಂದಾದ್ಮೇಲೆ ನಾವು ಪ್ಲಾನ್ ಮಾಡಿದ್ವಿ, ಪ್ಲಾನ್ ಮಾಡಿ ಅಡ್ಮಿಟ್ ಮಾಡಿದ್ವಿ. ಅಡ್ಮಿಟ್ ಮಾಡ್ಬಿಟ್ಟು ಎಲ್ಲ ಬ್ಲಡ್ ಟೆಸ್ಟ್ಗಳು, ಹಾರ್ಟ್ ಟೆಸ್ಟ್ ಎಲ್ಲ ನೋಡಿ ಎಲ್ಲ ಕ್ಲಿಯರ್ ಏನಾದ್ಮೇಲೆ ನಮ್ಮ doctor Chakravarthy anaesthesia team leader ಅವ್ರ ಕಡೆಯಿಂದ ಸಹಾಯ ತಗೊಂಡು, ನಮ್ಮ ಡಾಕ್ಟರ್ ಸತೀಶ್ ಅವರು ಇಲ್ಲಿ ಇಂಟರ್ವೆನ್ಷನ್ ರೇಡಿಯಾಲಜಿಸ್ಟ್ ಇದ್ದಾರೆ, ಅವರು ನಮಗೆ CT scan ಅಲ್ಲಿ ಯಾವ ತರ ಇದೆ ಟ್ಯೂಮರ್, ಇದು ಎಷ್ಟು ಒಳಗಡೆ ಇದೆ, ಯಾವ ತರ ಕಟ್ ಮಾಡ್ಬೇಕಂತ ಡಿಸಿಷನ್ಸ್ ತಗೊಂಡು ಎಂಡೋಸ್ಕೋಪಿ ವಿಧಾನ ತಗೊಂಡ್ವಿ. ಅದ್ರ ಜೊತೆಗೆ ನಮಗೆ ಮಾರಲ್ ಆಗಿ ಬೂಸ್ಟ್ ಕೊಟ್ಟಿದ್ರೆ ನಮ್ಮ ಎಂಡೋಸ್ಕೋಪಿ ಟೀಮು ಮತ್ತೆ ನಮ್ಮ ಡಾಕ್ಟರ್ ಸುಮೇಶ್ ಮತ್ತೆ ಇನ್ನೊಬ್ರು ಡಾಕ್ಟರ್ ಪೂಜಾ ಅಂತಿದ್ದಾರೆ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್, ಅವರೆಲ್ಲ ಹೆಲ್ಪ್ ಮಾಡಿ ಪ್ಲಾನ್ ಮಾಡಿ ಡಿಸಿಷನ್ಸ್ ತಗೊಂಡ್ವಿ. ಅನಸ್ತೇಷಿಯಾ ಸಹಾಯದಿಂದ ಎಂಡೋಸ್ಕೋಪಿ ತಗೊಂಡೋಗ್ಬಿಟ್ಟು ಸೆಕೆಂಡ್ ಪಾರ್ಟ್ ಆಫ್ ಡಿಯೋಡಿನಮ್ ಅಂತ ಹೇಳ್ತಾರೆ, ಅಂದ್ರೆ ಸಣ್ಣ ಕರುಳಿನ ಎರಡನೇ ಭಾಗ. ಎರಡನೇ ಭಾಗದಲ್ಲಿ ಹೋಗ್ಬಿಟ್ಟು ಆ ಭಾಗನ, ಗಡ್ಡೆ ಇರ್ತಕ್ಕಂಥ ಭಾಗನ ಅಸೆಸ್ ಮಾಡಿದ್ವಿ. ಸುತ್ತ ಟ್ಯೂಮರ್ ಮಾರ್ಜಿನ್ಸ್ ಅಂತ ಹೇಳ್ತೀವಿ, ಮಾರ್ಜಿನ್ ಎಷ್ಟು ಫ್ರೀ ಇದೆ ಕರುಳಿಂದ ಅದನ್ನೆಲ್ಲ ಮಾರ್ಕ್ ಮಾಡಿದ್ವಿ. ಮಾರ್ಕ್ ಮಾಡಿಬಿಟ್ಟು ಕಟ್ ಮಾಡ್ಲಿಕ್ಕೆ ಇನ್ಸ್ಟ್ರೂಮೆಂಟ್ಸ್ ಬರುತ್ತೆ, ಎಂಡೋಸ್ಕೋಪಿಕ್ ಇನ್ಸ್ಟ್ರೂಮೆಂಟ್ಸ್ ಅಂತ ಹೇಳ್ತೀವಿ, ಲೈಕ್ ಸ್ನೇರ್ ಅಂತ ಹೇಳ್ತೀವಿ, ಎಂಡೋಸ್ಕೋಪಿಕ್ ಸ್ನೇರ್, ಅದ್ರ ಜೊತೆ ಇಂಜೆಕ್ಟರ್ಸ್, ಅದನ್ನೆಲ್ಲ ಯೂಸ್ ಮಾಡಿ ಕಟ್ ಮಾಡಿದ್ವಿ. ನಾರ್ಮಲಿ ಕಟ್ ಮಾಡಿದ್ಮೇಲೆ ಮತ್ತೆ ಪ್ಯಾಂಕ್ರಿಯಾಟೈಟಿಸ್ ಆಗೋ ರಿಸ್ಕ್ ಇರುತ್ತೆ ಕಟ್ ಮಾಡಿ ಒಂದು 48 ಅವರ್ಸ್ ಅಲ್ಲಿ. ಅದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಪ್ಯಾಂಕ್ರಿಯಾಸ್ಗೆ ಮತ್ತೆ ಸ್ಟೆಂಟ್ ಹಾಕಿ ಯಾವುದೇ ತರದ ಕಾಂಪ್ಲಿಕೇಶನ್ ಇಲ್ದಂಗೆ, ಲೈಕ್ ಬ್ಲೀಡಿಂಗು ಇಲ್ಲ, ಕರಳು ತೂತನೂ ಆಗ್ಲಿಲ್ಲ, ಮತ್ತೆ ಪ್ಯಾಂಕ್ರಿಯಾಟೈಟಿಸ್ ಆಗಲಿಲ್ಲ, ಜಾಂಡೀಸು ಕಂಪ್ಲೀಟ್ ಕ್ಯೂರ್ ಆಯ್ತು. ಅವತ್ತಿನಿಂದ ಈಗ ಆಲ್ರೆಡಿ ಮಾಡಿ ಒಂದ್ ತಿಂಗಳಾಯ್ತು. ಒಂದ್ ತಿಂಗಳಲ್ಲೂ ಕಂಪ್ಲೀಟ್ ಕ್ಯೂರ್ ಆಗಿದ್ದಾರೆ. ಹಿಮೋಗ್ಲೋಬಿನ್ ಏನು ಕಡಿಮೆ ಆಗಿಲ್ಲ. ಮತ್ತೆ ರಿಪೀಟ್ ಎಂಡೋಸ್ಕೋಪಿನ ಮಾಡಿ ನೋಡಿದ್ವಿ ಹೇಗಿದೆ ಅಂತ. ಅಲ್ಲಿರೋ ಅಲ್ಸರ್ ಎಲ್ಲ ಹೀಲ್ ಆಗಿತ್ತು. ಅದು ಟೆಸ್ಟ್ ಮಾಡಿ ನೋಡಿದ್ವಿ ಯಾವ ತರ ಕಾಯಿಲೆ ಇದೆ ಅಂತ. ಟ್ಯೂಮರ್ ಆಗಿ ಟರ್ನ್ ಆಗ್ಲಿಕ್ಕೆ ಕೇವಲ ಇನ್ನೊಂದು 1-1.5 ತಿಂಗಳಿತ್ತು. ಸೊ ಅದು ಟ್ಯೂಮರ್ ಮಾರ್ಜಿನ್ ಫ್ರೀ ಅಂತ ಹೇಳ್ತಾರೆ. ಮಾರ್ಜಿನ್ ಚೆಕ್ ಮಾಡಿ ನೋಡಿದ್ವಿ ಏನಾದ್ರು ಬೇರೆ ಕಡೆ ಹರಡಿದೆ ಅಂತ. ಆ ತರ ಯಾವ್ದು ಬೇರೆ ಕಡೆ ಏನು ಹರಡಿಲ್ಲ.
ಸೊ ಅಬ್ಸ್ಟ್ರಕ್ಟಿವ್ ಜಾಂಡಿಸ್ ಅಂದರೆ ಜಾಂಡಿಸ್ ಅಂತ ಹೇಳಿ ಬರ್ತಾರೆ. ಅವು ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ ಇದು ಪಿತ್ತನಾಳ ಬ್ಲಾಕ್ ಆಗಿರೋದ್ರಿಂದ ಆಗಿರೋ ಚಾನ್ಸಸ್ ಇದೆ ಅಂತ. ಆ ಥರ ಇದ್ದಾಗ ಜನರಲಿ ನಾವು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡ್ತೀವಿ. ಮುಂಚೆ ನೋಡ್ತೀವಿ ಪಿತ್ತನಾಳಗಳೆಲ್ಲ ದೊಡ್ಡದಾಗಿದೆ ಏನು ಅಂತ. ತದನಂತರ ಕರೆಕ್ಟಾಗಿ ಕರಾರುವಾಗಿ ಗೊತ್ತಾಗಬೇಕು ಅಂದರೆ CT scan ಬೇಕಾಗುತ್ತೆ. CT ಸ್ಕ್ಯಾನಲ್ಲಿ ಏನಂತಂತಂದರೆ ಬೇಸಿಕಲಿ ಎಲ್ಲಿ ಅಬ್ಸ್ಟ್ರಕ್ಷನ್ ಎಲ್ಲಿದೆ, ಪಿತ್ತನಾಳ ಎಲ್ಲಿ ಬ್ಲಾಕ್ ಆಗಿದೆ, ಆ ಪಿತ್ತನಾಳ ಯಾವ ಲೆವೆಲಿ ಬ್ಲಾಕ್ ಆಗಿದೆ, ಅಥವಾ ಒಂದೇ ಕಡೆ ಇದೆಯಾ ಟ್ಯೂಮರು, ಬ್ಲಾಕ್ ಆಗಿರೋ ಜಾಗದಲ್ಲಿ ಟ್ಯೂಮರ್ ಇದೆಯೋ ಅಥವಾ ಸ್ಟೋನ್ ಇದೆಯೋ ಅಂತ ಕಂಡುಹಿಡ್ಕೊತೀವಿ ಸ್ಕ್ಯಾನಲ್ಲಿ, CT ಸ್ಕ್ಯಾನಲ್ಲಿ. ಆಮೇಲೆ ಅಥವಾ ಸ್ಟೋನ್ ಇಲ್ಲ ಗೆಡ್ಡೆ ಇದೆ ಅಂತಂದರೆ ಅದು ಕ್ಯಾನ್ಸರ್ ಗೆಡ್ಡೆನಾ ಅಥವಾ ಬಿನೈನಾ ಅಂತ ಸ್ಕ್ಯಾನಲ್ಲಿ ಒಂದು ಮಟ್ಟಿಗೆ ಗೊತ್ತಾಗುತ್ತೆ. ಅದಾದಮೇಲೆ ಯಾವ ಲೆವೆಲಿಗೆ ಅಬ್ಸ್ಟ್ರಕ್ಷನ್ ಇದೆ, ಇದು ಈ ಥರ ಕೇಸಸ್ ಎಲ್ಲಿದೆ ಅಂದರೆ ತಳಭಾಗದಲ್ಲಿ ಪಿತ್ತನಾಳದ.